ಒಗ್ಗಟ್ಟಿನ ಸಂದೇಶವನ್ನ ಪಾಸ್ ಮಾಡಿದ್ದಾರೆ. preetham gowda ನಮ್ಮನ್ನು ಬಿಟ್ಟು ಹೋಗಲ್ಲ, preetham gowda ಬಿಜೆಪಿಯ ಕಟ್ಟಾಳು, ಬಿಜೆಪಿಯಲ್ಲಿ ಉಳಿತಾರೆ, ಯಾವುದೇ ರೀತಿಯ ಆತಂಕ ಬೇಡ ಅನ್ನುವ ಉದ್ದೇಶದಿಂದ ಇವತ್ತು preetham gowda ಮನೆಗೆ ಹೋಗಿದ್ದಾರೆ. ಹಾಗೆ ನೋಡಿದ್ರೆ preetham gowda ಮನೆಗೆ ಉಪಹಾರಕ್ಕೆ ಹೋಗಿರುವ ವಿಚಾರ ಇದೆಯಲ್ಲ, ಬಹಳ ದೊಡ್ಡ ವಿಚಾರ ಅಂತ ಪರಿಗಣನೆಗೆ ತೆಗೆದುಕೊಳ್ಳಬೇಕಾಗಿರಲಿಲ್ಲ. ಯಾಕೆ ತೆಗೆದುಕೊಳ್ಳಬೇಕಾಗಿ ಬಂದಿದೆ ಅಂತ ಹೇಳಿದ್ರೆ, ಅದು ಕಾಕತಾಳೀಯವೂ ಆಗಿರ್ಬೋದು, ಅದು ಸತ್ಯವೂ ಆಗಿರಬಹುದು. ಕಾಕತಾಳೀಯ ಅಂದರೆ ಯತ್ನಾಳ್ ಹೇಳಿಕೆ ನಂತರದಲ್ಲಿ vijayendra preetham gowda ಮನೆಗೆ ಹೋಗಿರುವಂಥದ್ದು. ಸೊ ಈ ಕಾರಣದಿಂದಾಗಿ hassan ದ ಬಿ ಜೆ ಪಿ ಕಾರ್ಯಕರ್ತರಿಗೆ ಒಂದು ಸ್ಪಷ್ಟವಾದ ಸಂದೇಶವನ್ನು ರವಾನೆ ಮಾಡುವಂಥ ಉದ್ದೇಶ ಇತ್ತು. ಅಷ್ಟಕ್ಕೂ preetham gowda B J P ಬಿಟ್ಟು ಕಾಂಗ್ರೆಸ್ ಸೇರುವಂಥದ್ದೇನಾಗಿದೆ? ಬಿ ಜೆ ಪಿ ಬಿಡುವಂಥ ಪ್ರಮೇಯ ಪ್ರಸಂಗ preetham gowda ಅವರ ಮುಂದೆ ಇದೆಯಾ? ಇದೆ ಅಂತ ಕೆಲವಷ್ಟು ಮಾಹಿತಿಗಳು ಹೇಳ್ತಾ ಇದ್ದಾವೆ. ಹೌದು, preetham gowda B J P ತೊರೆದ್ರೂ ಕೂಡ ಅಚ್ಚರಿ ಇಲ್ಲ ಎನ್ನುವ ಮಾಹಿತಿಗಳಿದ್ದಾವೆ. ಅದಕ್ಕೆ ಕಾರಣ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಹೊಂದಾಣಿಕೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಹೊಂದಾಣಿಕೆಯನ್ನು ಮೊದಲ ದಿನದಿಂದ ವಿರೋಧಿಸಿದ್ದಂಥ ನಾಯಕ preetham gowda ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ಹಿನ್ನೆಲೆಯಲ್ಲೂ ಕೂಡ ಅದನ್ನು ಯೋಚನೆ ಮಾಡಬೇಕಾಗತ್ತೆ. ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮೈತ್ರಿ ಹೀಗೆ ಮುಂದುವರೆದರೆ ಯಾರು hassan ಕ್ಷೇತ್ರದಿಂದ ವಿಧಾನಸಭೆಗೆ ಸ್ಪರ್ಧೆ ಮಾಡ್ತಾರೆ? ಪ್ರೀತಮ್ ಗೌಡ್ರ ಅಥವಾ ಸ್ವರೂಪ ಪ್ರಕಾಶ? ಯಾರು? ಅವರಿಬ್ಬರ ಮಧ್ಯೆ ಒಬ್ಬರು ನಿಂತ್ಕೊಳ್ಳಬೇಕಾಗತ್ತೆ, ಇಬ್ಬರು ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಯಾಕೆಂದರೆ ಮೈತ್ರಿ ಇರುತ್ತೆ ಅಂತ. ಸೊ ಈ ಕಾರಣವೂ ಕೂಡ ಇದೆ. ಹೀಗಾಗಿ preetham gowda ಅವರ ಇತ್ತೀಚಿನ ಬದಲಾವಣೆಯ ಜೊತೆ ಜೊತೆಗೆ ಮತ್ತೊಂದು ಅಂಶ ಅಂದರೆ, bhavani revanna ಅವರು ನಾನು hassan ದಿಂದ ಹೋಗೋದಿಲ್ಲ, hassan ದಲ್ಲೇ ಉಳಿದುಕೊಳ್ತೀನಿ ಅಂತ ಹೇಳಿದ್ದಾರೆ. ಅದೊಂದು ಶಪಥ. ಮೊದಲಿಂದಲೂ ಕೂಡ ರಾಜಕೀಯವಾಗಿ ವೈರುಧ್ಯವನ್ನು ಹೊಂದಿದ್ದಾರೆ preetham gowda ಮತ್ತು ದೇವೇಗೌಡರ ಕುಟುಂಬ. ಈಗ ಒಗ್ಗಟ್ಟಾಗಿ ಹೋಗಬೇಕು, ಅದಾಗ್ತಾ ಇಲ್ಲ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ, ಈ ವಿಚಾರದಲ್ಲಿ ಇವತ್ತು ಉಪಹಾರದ ಕೂಟವನ್ನು ಒಂದು ಔಪಚಾರಿಕ ಅಥವಾ ಒಂದು ಸೌಜನ್ಯದ ಭೇಟಿ ಅಥವಾ ಅವರ ಸ್ನೇಹದ ಸಂಕೇತವಾದಂಥ ಭೇಟಿ, ಇದೇ ಮೊದಲೆಲ್ಲ ಹಿಂದೆಯೂ ಕೂಡ ಬಂದಿದ್ರು ಅಂತ ಅಂದುಕೊಳ್ಳಬಹುದಾಗಿತ್ತೇನೋ. ಬಟ್ ಯತ್ನಾಳ್ ಹೇಳಿಕೆಯ ನಂತರದಲ್ಲಿ ಬಂದಿರುವಂಥ ಕಾರಣಕ್ಕಾಗಿಯೇ ಇದನ್ನು ಇಷ್ಟು ದೊಡ್ಡ ಮಟ್ಟಕ್ಕೆ ವಿಶ್ಲೇಷಣೆ ಮಾಡಬೇಕಾದಂಥ ಅನಿವಾರ್ಯತೆ ಕಾಣಿಸ್ತಾ ಇದೆ.
ಆ ದಶರಥ್, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ವಲ್ ರೇವಣ್ಣ ಹಾಗೆ ಸಂಸದ ಶ್ರೇಯಸ್ ಪಟೇಲ್ ಇಬ್ರು ಕೂಡ ಸಾಕಷ್ಟು ಸೆಣಸಾಟದಲ್ಲಿ ಇದ್ರು. ಆಗ್ಲೂ ಕೂಡ ಬಿಜೆಪಿ ಮತ್ತೆ ಜೆ ಡಿ ಎಸ್ ಎರಡೂ ಪಕ್ಷಗಳು ಮೈತ್ರಿ ಮಾಡ್ಕೊಂಡಿತ್ತು. ಆ ಮೈತ್ರಿ ಮಾಡ್ಕೊಂಡಂತಹ ಸಂದರ್ಭದಲ್ಲಿ ಆ, ಎಲ್ಲೂ ಕೂಡ ಪ್ರಜ್ವಲ್ ರೇವಣ್ಣನ ಪರವಾಗಿ ಆಗಿರ್ಬೋದು ಅಥವಾ ಆ ಅವರ ಜೊತೆ ಚುನಾವಣೆಯಲ್ಲಿ ಕಾಣಿಸ್ಕೊಳ್ಳೋದಾಗಿರ್ಬೋದು, ಎಲ್ಲೂ ಕೂಡ preetham gowda ಕಾಣಿಸ್ಲಿಲ್ಲ. ಆಗ್ಲಿಂದಲೂ ಆ ಒಂದು ಜೆ ಡಿ ಎಸ್ ಮತ್ತೆ ಬಿಜೆಪಿಯ ಬಿಜೆಪಿಯ ನಡುವೆ ಒಂದು ಏನಂತ ಅಂದ್ರೆ ಆ ಅವರ ಇಬ್ಬರ ನಡುವೆ ಒಂದಿಷ್ಟು ತದ್ವಿರುದ್ಧವಾದಂತಹ ಹೇಳಿಕೆಗಳು ಅವಾಗ್ಲಿಂದಲೂ ಕೂಡ ಕಾಣಿಸ್ಕೊಳ್ತಾ ಇದ್ದು, ಹಾಗಾಗಿ ಅದು ಇವತ್ತು Hassan ದಲ್ಲಿ ಮುಂದುವರೆದಿದೆ. ಪ್ರ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆ ಇರ್ಬೋದು, ಜೊತೆಗೆ ಕೆಲವೊಂದಿಷ್ಟು ಕಾರ್ಯಕ್ರಮಗಳಲ್ಲಿ ಇರ್ಬೋದು, ಜೆ ಡಿ ಎಸ್ ಮತ್ತೆ ಬಿಜೆಪಿ ಎರಡೂ ಕೂಡ ಒಟ್ಟಿಗೆ Hassan ಜಿಲ್ಲೆಯಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಆದ್ರೆ ಜನಾಕ್ರೋಶ ಸಭೆಯಲ್ಲಿ ನಿನ್ನೆ ಆ ವಿಜಯೇಂದ್ರ ಅವರವರು ಕೂಡ Hassan ಕ್ಕೆ ಬರ್ತಾರೆ. ಬಹುದೊಡ್ಡ ಮಟ್ಟದಲ್ಲಿ ಸಾಕಷ್ಟು ಜನಗಳು ಸೇರಿರ್ತಾರೆ. ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಕೂಡ ಜನಾಕ್ರೋಶ ಸಭೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದಿಷ್ಟು ವಾಗ್ದಾಳಿಯನ್ನು ಕೂಡ ಮಾಡ್ತಾರೆ. ಜೊತೆಗೆ ನಂತರದಲ್ಲಿ ಒಂದು ಖಾಸಗಿ ಹೋಟೆಲ್ನಲ್ಲಿ ವಿಜಯೇಂದ್ರ ಉಳಿದುಕೊಳ್ಳುವಂಥದ್ದು, ಜೊತೆಗೆ ಒಂದಿಷ್ಟು ಬಿಜೆಪಿಯ ನಾಯಕರುಗಳ ಜೊತೆ, Hassan ಜಿಲ್ಲೆಯ ನಾಯಕರುಗಳ ಜೊತೆ ಒನ್ ಟು ಒನ್ ಮೀಟಿಂಗ್ ಅಂದ್ರೆ ಆ ಒಂದು ಮಾತುಕತೆಯನ್ನು ಕೂಡ ನಡೆಸಿದ್ರು ಅನ್ನುವ ಮಾಹಿತಿ ಟಿವಿ ಫೈವ್ಗೆ ಲಭ್ಯವಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಈಗ ಕಳೆದ ಎರಡು ಮೂರು ದಿನಗಳಿಂದ ಆ ಎರಡು ಮೂರು ದಿನಗಳ ಹಿಂದೆ ಆ ಬಸವರಾಜ್ ಅಂದ್ರೆ ಯತ್ನಾಳ್ ಏನಿರ್ತಾರೆ, ಆ ಅವರು ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ವಿಜಯೇಂದ್ರ ಜೊತೆ ಗುರುತಿಸಿಕೊಂಡಿರುವಂತಹ ಕೆಲ ನಾಯಕರು ಕಾಂಗ್ರೆಸ್ಗೆ ಹೋಗಬಹುದೇನೋ ಅನ್ನುವ ಹೇಳಿಕೆಯನ್ನು ಕೂಡ ಕೊಟ್ಟಿರ್ತಾರೆ. ಆದ್ರೆ ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ವಿಜಯೇಂದ್ರ ಮತ್ತೆ preetham gowda ಇಬ್ರು ಸಾಕಷ್ಟು ಪರಸ್ಪರ ಇಬ್ರು ಚುನಾವಣೆ ಮಾಡಿರುವಂತದ್ದು, ಜೊತೆಗೆ ವಿಜಯೇಂದ್ರರವರ ಬಲಗೈ ಬಂಟ ಅಂತಲೂ ಕೂಡ ಪ್ರೀತಮ್ ಗೌಡರನ್ನ ಕರೀತಾರೆ. ಹಾಗಾಗಿ ಆ ಇವತ್ತು ಇವತ್ತು ಬೆಳಿಗ್ಗೆ ಅವರ ಮನೆಗೆ ಉಪಹಾರಕ್ಕೆ ಕೂಡ, ಲಘು ಉಪಹಾರಕ್ಕೆ ಬರ್ತಾರೆ. ಯಾವಾಗ ಬಸವರಾಜ್ ಯತ್ನಾಳ್ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಏನ್ ಹೇಳ್ತಾರೆ, ಕಾಂಗ್ರೆಸ್ಗೆ ಹೋಗ್ಬೋದೇನೋ preetham gowda ಅನ್ನುವ ಮಾತನ್ನು ಹೇಳಿದ ನಂತರ ನೇರವಾಗಿ ಅವರು ಅಂದ್ರೆ ಒಂದ್ ಎರಡು ದಿವಸ ಬಿಟ್ಟು ಜನಾಕ್ರೋಶ ಸಭೆ ಮುಗಿದ ನಂತರ ಪ್ರೀತಮ್ ಗೌಡರ ಮನೆಗೆ ಬಂದ್ರೆ ಅಲ್ಲಿಗೆ ಒಂದಿಷ್ಟು ಸಂದೇಶ ಕೂಡ ರವಾನೆ ಆಗುತ್ತೆ. ಬಿಜೆಪಿ ಬಿಟ್ಟು preetham gowda ಎಲ್ಲೂ ಕೂಡ ಹೋಗೋದಿಲ್ಲ, ಜೊತೆಗೆ ವಿಜೇಂದ್ರರವರ ಜೊತೆಗೆ ಇರ್ತಾರೆ ಅನ್ನೋದು ಈಗಾಗ್ಲೇ ಒಂದು ಸಂದೇಶವನ್ನು ಕೂಡ Hassan ದ ವಿಧಾನಸಭಾ ಕ್ಷೇತ್ರದ ಜನರಿಗೆ ಕಳಿಸಿರುವಂತದ್ದು. ಆದ್ರೆ ಮೈತ್ರಿ ಅಂತಹ ಸಂದರ್ಭದ ಸಂದರ್ಭ ಈಗ ಏನಿದೆ, ಬಿಜೆಪಿ ಮತ್ತೆ ಜೆ ಡಿ ಎಸ್ ಮೈತ್ರಿ ಏನಿದೆ, ಆ ಮೈತ್ರಿ ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಯಾರಿಗೆ ಇಲ್ಲಿ ಬಿಜೆಪಿಯಿಂದ ಟಿಕೆಟ್ ಕೊಡ್ತಾರೆ, ಹಾಗಾದ್ರೆ ಮೈತ್ರಿ ಆ ಅಭ್ಯರ್ಥಿಯಾಗಿ ಯಾರು ನಿಲ್ತಾರೆ ಅನ್ನೋದು ಪ್ರಶ್ನೆಯಾಗೆ ಉಳಿದಿರುವಂತದ್ದು. ಒಟ್ಟಾರೆ ಇಲ್ಲಿ preetham gowda ವಿಜಯೇಂದ್ರರವರನ್ನ ಬಿಟ್ಕೊಡ್ಲಿಕ್ಕೆ ಅವರು ಕೂಡ ರೆಡಿ ಇಲ್ಲ, ವಿಜಯೇಂದ್ರ ಪ್ರೀತಮ್ ಗೌಡರನ್ನ ಬಿಟ್ಕೊಡ್ಲಿಕ್ಕೆ ರೆಡಿ ಇಲ್ಲ. ಯಾಕಂತಂದ್ರೆ ಇವತ್ತು ಸ್ಪಷ್ಟ ಉದಾಹರಣೆ, ಅವರ ಮನೆಗೆ ಹೋಗಿ ಅವರ ಪ್ರೀತಮ್ ಗೌಡರ ಮನೆಗೆ ಹೋಗಿ ಅವರ ದೇವರ ಕೋಣೆಗೆ ಹೋಗಿ ಕೈ ಮುಗಿದ ನಂತರ ಅಲ್ಲಿ ಉಪಹಾರವನ್ನು ಕೂಡ ಸೇವನೆ ಮಾಡಿರುವಂತದ್ದು. ಅದಾದ ನಂತರ ಮಂಗಳೂರಿನ ಕಡೆ ಅಂದ್ರೆ ಮಡಿಕೇರಿ ಮತ್ತೆ ಮಂಗಳೂರಿಗೆ ಜನಾಕ್ರೋಶ ಸಭೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಅಲ್ಲಿಗೆ ಹೋಗಿರುವಂತದ್ದು. ಒಟ್ಟಾರೆ ಒಂದು ಸಂದೇಶವನ್ನು ಈಗಾಗಲೇ ಆ ವಿಜಯೇಂದ್ರ ಕಳಿಸಿರುವಂತದ್ದು, ಅವರ ಜೊತೆ ಯಾರು ಗುರುತಿಸ್ಕೊಂಡಿದ್ದಾರೆ, ವಿಜಯೇಂದ್ರ ಅವರ ಜೊತೆ ಯಾರೆಲ್ಲ ಗುರುತಿಸ್ಕೊಂಡಿದ್ದಾರೆ, ಯಾರೆಲ್ಲ ಕಾಣಿಸ್ಕೊಳ್ತಾ ಇದ್ದಾರೆ, ಅವರು ವಿಜಯೇಂದ್ರರವರನ್ನ ಬಿಟ್ಟು ಹೋಗೋದಿಲ್ಲ ಅನ್ನುವ ಸಂದೇಶವನ್ನು ಸ್ಪಷ್ಟವಾಗಿ ರವಾನೆ ಮಾಡದಂತೆ ಕಾಣಿಸ್ತಾ ಇರುವಂತದ್ದು. Dasharath.
Yes, thank you Prakash. ಹಾಗೆ ಸಂಪರ್ಕದಲ್ಲಿರಿ.